ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, discipline ಯಾರಿಗೆ ಅಗತ್ಯ ಅಂತ. ಈಗ ನೋಡಿ, ಈಗ ಸೆಲ್ಲರ್ಸ್ಗಳಿದ್ದಾರೆ, ಹಾಗೇನೆ ಬೈಯರ್ಸ್ಗಳಿದ್ದಾರೆ. ಎರಡು ಜನ ನಾವು ಇದೀವಿ, ಕರೆಕ್ಟ್ ಅಲ್ವಾ? ಮಾರ್ಕೆಟ್ ಅಂತ ಅಷ್ಟೇನೆ ಸೆಲ್ಲರು ಬೇಕು, ಬೈಯರು ಬೇಕು. ಸೊ ಎರಡು ಜನನು ಇರ್ತೀವಿ, ಓಕೆನಾ? ಆದ್ರೆ ಯಾರಿಗೆ ಜಾಸ್ತಿ discipline ಬೇಕು, ಬೈಯರ್ಗ ಸೆಲ್ಲರ್ಗ? ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೆಲ್ಲರ್ಸ್ಗಳಿಗೆ ಡಿಕೆ ಅಂದ್ರೆ ಟೈಮ್ ವ್ಯಾಲ್ಯೂ ಅನ್ನೋದು ಅವ್ರಿಗೆ ಯಾವಾಗ್ಲೂ ಅವ್ರಿಗೆ ಒಂದು ಪ್ಲಸ್ ಆಗಿ ವರ್ಕ್ ಆಗುತ್ತೆ, ಓಕೆನಾ? ಯಾಕೆ ಅಂತ ಹೇಳಿದ್ರೆ, ಇದ್ದಿದ್ದು ಏನೂ ಹೋಗದಿದ್ದರೂ ಸಮಯ ಕಳೆದು ಹೋಗುತ್ತದೆ, ಕರೆಕ್ಟ್ ಅಲ್ವಾ? ಸಮಯ ಕಳೆದು ಹೋಗುತ್ತದೆ. ಸೊ ಸಮಯ ಕಳೆದು ಹೋದಾಗ ಅವ್ರಿಗೆ ಪ್ರಾಫಿಟ್ ಅಲ್ಲಿ ಬಂದೇ ಬರ್ತಾರೆ. ಅವ್ರಿಗೆ ಡೈರೆಕ್ಷನ್ ಗೊತ್ತಿರಬೇಕು, ಸೆಲ್ಲಿಂಗ್ ಹಾಕ್ಬೇಕು, ಅದೆಲ್ಲ ಸರಿ. ಬಟ್ ಬೈಯರ್ಸಿಗೆ ಯಾವತ್ತು ಇರೋದು ಫಾಸ್ಟ್ ಆಕ್ಷನ್ ಅಲ್ಲಿ ಇರಬೇಕು, ಡೈರೆಕ್ಷನ್ ಅಲ್ಲಿ ಇರಬೇಕು. ಅದಾದ್ಮೇಲಿಂದ ಅವರ ಎಕ್ಸಿಟ್ ಪಾಯಿಂಟ್ ಗೊತ್ತಿರಬೇಕು, ಸ್ಟಾಪ್ ಲಾಸ್ ಗೊತ್ತಿರಬೇಕು, ಎಂಟ್ರಿ ಪಾಯಿಂಟ್ ಗೊತ್ತಿರಬೇಕು, ಎಲ್ಲದರಲ್ಲೂ ಅವ್ರು ಅಕ್ಯುರೇಟ್ ಇರಬೇಕು. ಅಂದ್ರೆ ಯಾರು ಜಾಸ್ತಿ ಆಕ್ಟಿವ್ ಇರ್ಬೇಕಂತ ನೋಡಿದ್ರೆ ಬೈಯರ್ಸೇ ಜಾಸ್ತಿ ಆಕ್ಟಿವ್ ಇರಬೇಕು. ಉದಾಹರಣೆಗೆ ನಾನಿಲ್ಲಿ ನಿಮ್ಗೆ ಉದಾಹರಣೆಗೆ ತೋರಿಸ್ತಾ ಇದ್ದೀನಿ. ಈಗ ಇದು ಸಿ, ಓಕೆನಾ? ಒಂದು ವೇಳೆ ಸಿ ಅಲ್ಲಿ ಒಬ್ರು ಇಲ್ಲಿ ಸೆಲ್ ಮಾಡಿದ್ರು, ಓಕೆ, ಇಲ್ಲಿ 15 ಮಿನಿಟ್ಸ್ ಲೋ ಬ್ರೇಕ್ ಆಗ್ತಾ ಇದೆ, ಸೊ ನಾನು ಸೆಲ್ ಮಾಡ್ತೀನಿ ಅಂತ ಸೆಲ್ ಮಾಡಿದ್ರು. ಓಕೆ, ಸೆಲ್ ಮಾಡಿದ ನಂತರ ಸ್ಟಾಪ್ ಲಾಸ್ ಅನ್ನ ತೆಗೆದು ಅವರು ಇವತ್ತಿನ ಹೈಗೆ ಇಟ್ರು ಸ್ಟಾಪ್ ಲಾಸ್. ಸೊ ಈಗ ಏನಾಯ್ತು, ಅವ್ರಿಗೆ ಸ್ಲೋ ಆದ್ರೂ ಸ್ಟಡಿ ಆದ್ರೂ ಅವ್ರು ಅವ್ರಿಗೆ ಪ್ರಾಫಿಟಬಲ್ ಆಗಿ ಇದ್ದಾರೆ. ಅದೇ ಈಗ ಒಂದು ಉದಾಹರಣೆಗೆ ಪಿ ನಲ್ಲಿದ್ದಾರೆ, ಓಕೆನಾ? ಅವ್ರು ಬೈಯರ್ ಆಗಿದ್ದಾರೆ. ಸೊ ಈಗ buying ಏನ್ ಮಾಡ್ತಾರೆ, buying ಅಲ್ಲಿ ಅವ್ರಿಗೂ ಅಷ್ಟೇ, ಈಗ ಅವ್ರು 15 ನಿಮಿಷ ಲೋ ಬ್ರೇಕ್ ಆದಾಗ ಸೆಲ್ ಮಾಡಿದ್ರು, ಇವ್ರು 15 ನಿಮಿಷ ಲೋ ಬ್ರೇಕ್ ಹೈ ಬ್ರೇಕ್ ಆದಾಗ ಬೈ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಇವ್ರು ಬೈ ಮಾಡಿದ್ರೆ ಇವ್ರು ಸ್ಟಾಪ್ ಲಾಸ್ ಅನ್ನು ಇಲ್ಲಿ ಇಟ್ಟಿದ್ದಾರೆ. ಬಟ್ ಏನಾಗುತ್ತೆ, ಮಾರ್ಕೆಟ್ ಒಂದ್ಸಲಿ ಮೂವ್ಮೆಂಟ್ ಕೊಡುತ್ತೆ, ವಾಪಸ್ ಬರುತ್ತೆ, ತಿರ್ಗಾ ವಾಪಸ್ ಹೋಗುತ್ತೆ. ತಿರ್ಗಾ ಹೋಗ್ಬೇಕಾದ್ರೆ ಸೀದಾ ಹೋಗುದಿಲ್ಲ, ಒಂದು ಕಡ್ಡಿ ಮಾಡೋದು, ತಿರ್ಗಾ ಫಾಲ್ ಆಗೋದು, ಎಲ್ಲಾರನ್ನು ಭಯ ಹುಟ್ಟಿಸೋದು, ತಿರ್ಗಾ ಮತ್ತೆ ಮೂವ್ ಆಗೋದು, ಈ ರೀತಿ ಮಾಡ್ತಾ ಇರುತ್ತೆ. ನಿಮಗೆ ಡೈರೆಕ್ಷನ್ ಕ್ಲಿಯರ್ ಇದ್ರೆ, ಎಂಟ್ರಿ ಪಾಯಿಂಟ್ ಬಗ್ಗೆ ಕಾನ್ಫಿಡೆಂಟ್ ಇದ್ರೆ, ಸ್ಟಾಪ್ ಲಾಸ್ ಕರೆಕ್ಟಾಗಿ ಇಟ್ಟಿದೀವಿ ಅನ್ನೋದ್ ಮೇಲೆ ಧೈರ್ಯ ಇತ್ತಂತಾದ್ರೆ ನಾವು ಕೂತ್ಕೊಬೋದು. ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ, ಅದು ಫಿಯರ್ ಕ್ರಿಯೇಟ್ ಮಾಡಿ ನಮ್ಮನ್ನ ಹೊರಗೆ ಹಾಕುತ್ತೆ. ಇಲ್ಲಿ ನೋಡ್ಬೋದು, ಈಗ ನಾವು ಇಲ್ಲಿ ಬೈ ಮಾಡಕ್ಕಾಗತ್ತಾ? ಇಷ್ಟು ದೊಡ್ಡ ರೆಡ್ ಬಿದ್ದಿದೆ, ಸೊ ನಾವು ಬೈ ಮಾಡಕ್ಕಾಗತ್ತಾ? ನಮ್ಗಲ್ಲಿ ಭಯ ಬರುತ್ತೆ, ಬೈ ಮಾಡಕ್ಕಾಗಲ್ಲ, ಕರೆಕ್ಟಾ? ಮಾರ್ಕೆಟ್ ಅಂದ್ರೆ ಡೈರೆಕ್ಷನ್ ಸೇಮ್ ಡೌನ್ವರ್ಡ್ಸೇ ಮೂವ್ ಆಗೋದು ಅಂತಿದ್ರೆ ಖಂಡಿತವಾಗ್ಲೂ ಈಗ ಈ ಕ್ಯಾಂಡಲ್ ದೊಡ್ಡದಾಗಿ ಗ್ರೀನ್ ಆಗುತ್ತೆ. ಸೊ ಈಗ ಅದು ಅಲ್ಲ ಅಂತಾದ್ರೆ ಮಾತ್ರ ಅದು ರೆಡ್ ಆಗುತ್ತೆ. ಸೊ ಈಗ ಏನಂತ ಹೇಳಿದ್ರೆ, ಪ್ರೆಡಿಕ್ಷನ್ ಮಾಡೋದ್ರಿಂದ ಹಿಡಿದು ಎಂಟ್ರಿ ಮಾಡೋದ್ರಿಂದ ಹಿಡಿದು ಸ್ಟಾಪ್ ಲಾಸ್ ಟಾರ್ಗೆಟ್ ಇಡೋವರೆಗೂ ಎಲ್ಲದರಲ್ಲೂ ನಾವು ಅಕ್ಯುರೇಟ್ ಆಗಿರ್ಬೇಕಂತ ಹೇಳಿದ್ರೆ ಬೈಯರ್ಸ್ಗಳಿಗೆ ಜಾಸ್ತಿ ಆಗಿರುವಂತಹ ಅಕ್ಯುರೇಸಿ ತುಂಬಾ ಮುಖ್ಯ, ಓಕೆನಾ? ಸೆಲ್ಲರ್ಸ್ಗಳಿಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಡೆಯುತ್ತೆ, ಬೈಯರ್ಸ್ಗಳಿಗೆ ಅದು ನಡೆಯೋದಿಲ್ಲ. ಅವರು ತುಂಬಾ ಅಕ್ಯುರೇಟ್ ಆಗಿರೋದನ್ನ ಕಲಿಬೇಕು. ಅದು ಅಲ್ಲದೆ ಮೇನ್ ಆಗಿ discipline ಅಲ್ಲಿ ಇರೋದನ್ನ ಕಲಿಬೇಕು. ಫಾರ್ ಎಕ್ಸಾಂಪಲ್, ಮಾರ್ಕೆಟ್ ಎಲ್ಲೋ ಮೂವ್ ಆಗ್ತಾ ಇದೆ ಸರಿ, ಬಟ್ ನಿಮ್ಮ ಹತ್ರ ಯಾವ ಟಾರ್ಗೆಟಿಗೆ ನಾನು ಎಕ್ಸಿಟ್ ಆಗಬೇಕು, ಟಾರ್ಗೆಟ್ ಪ್ರೈಸ್ ಏನಿದೆ, ಅಥವಾ ನಾನು ತಿರ್ಗಾ ಎಕ್ಸ್ಟ್ರಾ ಅಡಿಷನಲ್ ಲಾಟ್ಸ್ ಆ್ಯಡ್ ಮಾಡ್ಬೇಕಂದ್ರೆ ಅಥವಾ ಆವರೇಜ್ ಮಾಡ್ಬೇಕಂದ್ರೆ ಎಲ್ಲಿ ಮಾಡಬೇಕು, ಅಥವಾ ನನಗೆ ಸ್ಟಾಪ್ ಲಾಸ್ ಅನ್ನ ಯಾವಾಗಿಂದ ಟ್ರಯಲ್ ಮಾಡಬೇಕು, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದ ಒಂದು ಎಂತ ಹೇಳ್ತಾರೆ, ರೆಡಿ ರೆಕನರ್ ಇರ್ಬೇಕು. ಅಂದ್ರೆ ಗ್ಯಾರಂಟಿಡ್ ಇದೇ ಮಾಡ್ತೀನಿ ಅನ್ನೋದು ಗ್ಯಾರಂಟಿ ಇರುವಂತಹ ಒಂದು ಮೆಥಡಾಲಜಿ ನಿಮ್ಮ ಹತ್ರ ಒಂದು ಲಿಸ್ಟ್ ಇರಬೇಕು. ಮಾರ್ಕೆಟ್ ಹೇಗಾಗುತ್ತೋ ಹಾಗೆ ಮಾಡ್ತೀನಿ ಅಂತ ಬರಕ್ ಆಗಲ್ಲ, ಯಾಕಂದ್ರೆ ಬೈಯರ್ಸ್ಗಳ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಅದೇ ಸೆಲ್ಲರ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಏನ್ ನಡೆದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸಹ ನಡೆಯುತ್ತೆ. ಯಾಕೆ ನಡೆಯುತ್ತೆ ಅಂತ ಹೇಳಿದ್ರೆ ಟೈಮ್ ಅನ್ನೋದು ಅವರ ಫೇವರಬಲ್ ಆಗಿರುತ್ತೆ. ಈಗ ಟೈಮ್ ಅನ್ನೋದು ಅವರ ಫೇವರಬಲ್ ಆಗಿರುತ್ತೆ. ಅಂಡ್ ನೀವು ನೋಡಿರ್ಬೋದು, ಮಾರ್ಕೆಟ್ ಫಾಲ್ ಆಗಿದ್ದು ತಿರ್ಗಾ ರಿವರ್ಸ್ ಬರ್ಲಿಕ್ಕೆ ಟೈಮ್ ತಗೊಳುತ್ತೆ. ಈಗ ನೋಡಿ, ಒಂದು ಕ್ಯಾಂಡಲ್ ಇಲ್ಲಿಂದ ಇಲ್ಲಿ ಫಾಲ್ ಆಗಿದ್ದು ಜಾಗ, ಈ ಕ್ಯಾಂಡಲ್ ಇಲ್ಲಿಂದ ಇಲ್ಲಿವರೆಗೆ ಫಾಲ್ ಆಗಿದೆ, ಕರೆಕ್ಟಾ? ಆದ್ರೆ ಇದರ ಹೈ ಟಚ್ ಮಾಡ್ಲಿಕ್ಕೆ 3, 6, 9 ಕ್ಯಾಂಡಲ್ ತಗೊಂಡಿದೆ. ಒಂದು 15 ನಿಮಿಷ ಕ್ಯಾಂಡಲ್ ಅಲ್ಲಿ ಫಾಲ್ ಆಗಿದ್ದನ್ನ ರಿವರ್ಸ್ ಅಲ್ಲಿಗೆ ಬರ್ಲಿಕ್ಕೆ 9 ಕ್ಯಾಂಡಲ್ ತಗೊಂಡಿದೆ. ಅಂದ್ರೆ ಕಮ್ಮಿ ಕಮ್ಮಿ ಅಂತ ಹೇಳಿದ್ರು 135 ನಿಮಿಷ, ಅಂದ್ರೆ 2 ಅವರ್ಸ್ ತಗೊಂಡಿದ್ದಾನೆ ಆ ಪಾಯಿಂಟ್ ಅನ್ನ ಟಚ್ ಆಗ್ಲಿಕ್ಕೆ, ಕರೆಕ್ಟಾ? ಸೊ ಆ ಪಾಯಿಂಟ್ ಇಂದ ಮತ್ತೆ ಫಾಲ್ ಆಗ್ತಾ ಇದ್ದಾನೆ. ಸೊ ನಿಮ್ಮ ಡೈರೆಕ್ಷನ್ ಕ್ಲಿಯರ್ ಇದ್ರೆ ಮಾತ್ರ ನೀವು ಸೆಲ್ಲಿಂಗ್ ಮಾಡಕ್ ಆಗೋದು, ನೀವು ಎಲ್ಲೆಲ್ಲೋ ಸೆಲ್ ಮಾಡಕ್ ಆಗಲ್ಲ. ಬಟ್ ಈ ಒಂದು ಸೆಲ್ಲರ್ಸ್ ಗಳಿಗೆ ಒಂದು ಪಾಯಿಂಟ್ ಅಲ್ಲಿ ಒಂದ್ ಸ್ವಲ್ಪ ಬಫರಿಂಗ್ ಸಿಗುತ್ತೆ, ಬಟ್ ಅದೇ ಬೈಯರ್ಸ್ ಗಳಿಗೆ ಸಿಗಲ್ಲ. ಈಗ ನಾನು ಅವಾಗ ಹೇಳಿದಾಗೆ buying ಅಲ್ಲಿ ಹೋಗ್ಬೋದು ಅದು, ಅದೇ ನಮ್ಗೆ ಇದು ಫಾಲ್ ಆಗಿದೆ ಅಂದಾಗ ನಮ್ಮಲ್ಲಿ ಭಯ ಇತ್ತಂದ್ರೆ ನಾವು ಅಲ್ಲಿ ಕೂತ್ಕೊಳ್ಳಕ್ ಆಗಲ್ಲ, ಎಕ್ಸಿಟ್ ಮಾಡ್ಬಿಡ್ತೀವಿ. ಈಗ ಉದಾಹರಣೆಗೆ ನಾವು 244 ತಗೊಂಡಿದ್ವಿ, 260 ಬರ್ತಿದ್ದಂಗೆನೆ ಸಾಕು ಅಂತ ಬಿಟ್ಬಿಡ್ತೀವಿ. ಅದಾದ್ಮೇಲೆ ಅದು ಫರ್ದರ್ ಮೂವ್ ಆದಾಗ ಓ ಹೋಗ್ತಿತ್ತು, ನಾ ಕೂತ್ಕೊಳ್ಳಿ 65, ನಾ ಇನ್ನೂ ಕೂತ್ಕೊಬೇಕಿತ್ತು, ಬೇಗ ಬಿಟ್ಬಿಟ್ಟೆ. ಈ ಒಂದು ಪ್ಲಾನಿಂಗ್ ಇಲ್ದೇನೆ ಇರೋದು ಸಹ ತಪ್ಪೆ. ಸೊ ಯಾವುದೇ ಇರ್ಲಿ, ನಿಮ್ಮಲ್ಲೊಂದು ಪ್ಲಾನ್ ಇರಬೇಕು. ಉದಾಹರಣೆಗೆ ನಾನು ಇಲ್ಲಿಂದ ಹೊರಟ್ರೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿದ್ರೆ ಆ ಜಾಗಕ್ಕೆ ಕರೆಕ್ಟಾಗಿ ರೀಚ್ ಆಗ್ತೀವಿ. ಆ ಜಾಗಕ್ಕೆ ರೀಚ್ ಆಗದೆ ಏನಾದ್ರು ವಾಪಸ್ ಬಂದೆ ಅಂದ್ರೆ ನನಗೆ ಇದು ಸ್ಟಾಪ್ ಲಾಸ್ ಅನ್ನೋದು ಗೊತ್ತಿರ್ಬೇಕು. ಅದು ಬಿಟ್ಬಿಟ್ಟು ನಾವು ಇಲ್ಲಿ ಹತ್ತಿದ್ವಿ, ಇಲ್ಲಿ ಇಳಿದ್ವಿ, ತಿರ್ಗಾ ಹತ್ತಿದ್ವಿ, ತಿರ್ಗಾ ಇಳಿದ್ವಿ, ಈ ರೀತಿ ಮಾಡ್ತಾ ಹೋದ್ರೆ ಒಂದು ಓವರ್ ಟ್ರೇಡಿಂಗ್ ಆಗುತ್ತೆ, ಇನ್ನೊಂದು ನಾವ್ ಏನ್ ಮಾಡ್ಬೇಕಂತಿದ್ವೋ ಅದನ್ನ ಕರೆಕ್ಟಾಗಿ ಮಾಡಕ್ ಆಗಲ್ಲ. ಅದಕ್ಕೆ ನಾನು ಯಾವತ್ತೂ ಹೇಳ್ತೀನಿ, ಬೈಯರ್ಸ್ ಅನ್ನೋರು ಮಲ್ಟಿಪಲ್ ಟ್ಯಾಲೆಂಟೆಡ್ ಪರ್ಸನ್ಸ್. ಯಾಕೆ ಅಂದ್ರೆ ಅವ್ರು ಎಲ್ಲದನ್ನು ಅರ್ಥ ಮಾಡ್ಕೊಳ್ತಾರೆ, ಮತ್ತೆ ಧೈರ್ಯ ಜಾಸ್ತಿ. ಸೆಲ್ಲರ್ಸ್ ಗಳಿಗೆ ಸ್ವಲ್ಪ ಪುಕ್ಕು ಜಾಸ್ತಿ. ಅವ್ರು ಏನ್ ಮಾಡ್ತಾರೆ, ಸೆಲ್ಲಿಂಗ್ ಅನ್ನ ಮಾಡಿಟ್ಟು ಸೇಫ್ ಅಂತ ಕೂತ್ಕೊಳ್ತಾರೆ, ಜೊತೆಗೆ ಅದಕ್ಕೆ ಹೆಡ್ಜಿಂಗು ಅದೆಲ್ಲ ಮಾಡಿ ಕೂತ್ಕೊಳ್ತಾರೆ. ಬಟ್ ಬೈಯರ್ಸ್ ಗಳಿಗೆ ಅಕ್ಯುರೇಸಿ ಕರೆಕ್ಟ್ ಆಗಿ ಬೇಕು. ಅವರ ಒಂದು ಕಾನ್ಫಿಡೆಂಟ್ ಲೆವೆಲ್ ಅವ್ರ ಸ್ಟ್ರಾಟಜಿ ಮೇಲೆ ತುಂಬಾ ಇರುತ್ತೆ, ಸೆಲ್ಲರ್ಸ್ ಗಿಂತ ಜಾಸ್ತಿ ಇರುತ್ತೆ. ಸೊ ಈ ಎಲ್ಲ ಪಾಯಿಂಟ್ ಅಂತ ತಗೊಂಡಾಗ ನಮ್ಮಲ್ಲಿ ಮಿಸ್ಟೇಕ್ ಆಗ್ತಿರೋದು ಎಲ್ಲಿ? ಹಂಗಾರೆ ಸರ್ 95% ಜನಗಳು ಲಾಸ್ ಅಲ್ಲಿ ಇದಾರಲ್ಲ.
95% ಜನ ಲಾಸ್ ಅಲ್ಲಿ ಇದಾರಲ್ಲ ಬೈಯರ್ಸ್ಗಳು, ಅದು ರಿಟೇಲ್ ಟ್ರೇಡರ್ಸ್ಗಳು. ಯಾಕೆ ಅಂತ ಕೇಳಿದ್ರೆ, ರಿಟೇಲ್ ಟ್ರೇಡರ್ಸ್ ಅಲ್ಲಿ ಇರುವಂತಹ ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಅವರ ಮೈಂಡ್ ಸೆಟ್ ಪ್ರಾಬ್ಲಮ್. ಅವರಿಗೆ ಆ discipline ಅನ್ನ ಮೇಂಟೈನ್ ಮಾಡಕ್ ಗೊತ್ತಿಲ್ಲ. ಈಗ ಉದಾಹರಣೆಗೆ ನಾವೊಂದು ದೊಡ್ಡ ವ್ಯಕ್ತಿ ಆಗ್ಬೇಕಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ನೋಡಿ, ಅವರಿಗೆ ಒಂದು ಪ್ರಾಪರ್ ಆದ ವರ್ಕಿಂಗ್ ಪ್ಯಾಟರ್ನ್ ಇರುತ್ತೆ. ಬೆಳಿಗ್ಗೆ ಈಗಲೂ ಅಷ್ಟೇ, ಬೆಳಿಗ್ಗೆ ಎದ್ದಾಗ ಏನ್ ಮಾಡ್ಬೇಕು, ಯಾವ್ದೆಲ್ಲ ಪೆಂಡಿಂಗ್ ವರ್ಕ್ ಇದೆ ಅದನ್ನ ಹೆಂಗ್ ಕಂಪ್ಲೀಟ್ ಮಾಡ್ಬೇಕು, ಯಾವ್ದೆಲ್ಲ ನನಗೆ ಫಸ್ಟ್ ಬರುತ್ತೆ, ಫಸ್ಟ್ ನೆಕ್ಸ್ಟ್ ಯಾವ್ದು ಬರುತ್ತೆ, ಇದೆಲ್ಲ ಮಾಡ್ತಾರೆ. ಜೊತೆಗೆ ಪುಸ್ತಕ ಓದುವ ಅಭ್ಯಾಸ ಇಟ್ಕೊಳ್ತಾರೆ, ನಾಲೆಜ್ ಅನ್ನು ಇಂಪ್ರೂವ್ ಮಾಡ್ಕೊಳ್ತಾರೆ. ಜೊತೆಗೆ ಅವ್ರ ಹತ್ರ ಸುತ್ತಮುತ್ತ ಇರುವಂತಹ ದುಡ್ಡು ಕೊಟ್ಟಾದ್ರೂ ಅವ್ರಿಗೆ ಸಂಬಳ ಕೊಟ್ಟಾದ್ರೂ ಒಳ್ಳೆ ಒಳ್ಳೆ ನಾಲೆಜ್ಫುಲ್ ಪರ್ಸನ್ಸ್ ಗಳನ್ನ ಇಟ್ಕೊಳ್ತಾರೆ. ದುಡ್ಡಿರೋರು ಮಾಡೋದಾಗೆ ಅವ್ರ ಹತ್ರ ಸುತ್ತಮುತ್ತ ಎಲ್ಲ ನಾಲೆಜ್ಫುಲ್ ಪರ್ಸನ್ಸ್ ಗಳು ಇಟ್ಕೊಳ್ತಾರೆ, ಕರೆಕ್ಟಾ? ನಾವು ಏನ್ ಮಾಡ್ತಿದೀವಿ, ನಾವು ಯಾರನ್ನೂ ನಂಬಲ್ಲ, ನಾವಾಗಿ ಇಂಪ್ರೂವ್ ಆಗಲ್ಲ. ನಾವು ಜಸ್ಟ್ ಏನಂದ್ರೆ ಬುದ್ಧಿವಂತರು ಅಂತ ಮಾಡಕ್ ಹೋಗಿ ಅತಿ ಬುದ್ಧಿವಂತಿಕೆ ಮಾಡಕ್ ಹೋಗ್ತಿದೀವಿ. ಅಂದ್ರೆ ಊಹಾಪೋಹಗಳಿಗೆ ಕಿವಿ ಕೊಡ್ತೀವಿ. ಅಂದ್ರೆ ಯಾರೋ ಒಬ್ಬ ಹೇಳ್ದ ಈ ಸ್ಟ್ರಾಟಜಿ ವರ್ಕ್ ಆಗ್ತಿದೆ ಅಂತ, ನಾವು ಏಕ್ದಮ್ ಅದಕ್ಕೆ ಧುಮುಕಿ ಬಿಟ್ವಿ, ಅವನನ್ನ ಫಾಲೋ ಮಾಡೋದಿಲ್ಲ. ಅವನನ್ನ ಅಟ್ಲೀಸ್ಟ್ ಅವನನ್ನ ಒಪ್ಪಿ ಅವನೊಟ್ಟಿಗಾದ್ರೂ ಒಂದು 15 ದಿವಸ ಇದ್ದು ಏನಪ್ಪ ಅದು ಹೇಳ್ಕೊಡು ಅಂತ ಕೇಳೋದಿಲ್ಲ. ಯಾಕೆಂದ್ರೆ ನಮಗೆ ನಮ್ಮ ಈಗೋ ದೊಡ್ಡದು. ನಮ್ಮ ಈಗೋ ದೊಡ್ಡದಾದಾಗ ನಾನ್ ಎಲ್ಲರ್ಕಿಂತ ಸುಪ್ರೀಂ ಅಂತ ಹೋಗ್ತೀವಿ, ಅದೇ ಪ್ರಾಬ್ಲಮ್ ಆಗುತ್ತೆ. ಅದೇ ನಿಮ್ಗೆ ಬಿಗ್ ಯಾರೆಲ್ಲ ದುಡ್ಡಿದೆಯೋ ಅವರನ್ನ ನೋಡಿ, ಅವ್ರಿಗೆ ಈಗೋ ಇಲ್ಲ. ಅವ್ರು ಏನ್ ಮಾಡ್ತಾರೆ, ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಇದ್ರೆ ಅವನನ್ನ ಕೆಲ್ಸಕ್ಕೆ ಇಟ್ಕೊಳ್ತಾರೆ, ಅವ್ನ್ ಕೇಳಿ ಸಂಬಳ ಕೊಡ್ತಾರೆ. ಯಾಕೆ ಕೊಡ್ತಾರೆ? ಅವ್ರಿಗೆ ಗೊತ್ತು ಅವನಿಂದ ನಾನು ಎಷ್ಟು ಲಾಭ ಮಾಡ್ಕೊಳ್ತೀನಿ ಅಂತ. ಹೌದಾ? ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅವರು ಸುತ್ತಮುತ್ತ ಎಜುಕೇಟೆಡ್ ಪರ್ಸನ್ಸ್ ಅನ್ನ ಇಟ್ಕೊಂಡು ಪ್ರಾಪರ್ ಪ್ಲಾನಿಂಗ್ ಅಲ್ಲಿ ಹಿಂಗಾದ್ರೆ ಹೀಗೆ, ರಿಸ್ಕ್ ಎಷ್ಟು, ನನಗೆ ರಿವಾರ್ಡ್ ಎಷ್ಟು, ಎಷ್ಟು ಟೈಮ್ ಬೇಕಿದಕ್ಕೆ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತಾರೆ. ನಾವು ಆಪ್ಷನ್ಸ್ ಬೈಯರ್ಗಳು ಬಿಸ್ನೆಸ್ ಮ್ಯಾನ್ ತರ ಥಿಂಕ್ ಮಾಡ್ಬೇಕು. ನಾವು ಯಾವಾಗ ಬಿಸ್ನೆಸ್ ಮ್ಯಾನ್ ತರ ಥಿಂಕ್ ಮಾಡ್ತೀವೋ ಅವಾಗ ಮಾತ್ರ ನಾವು ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯ ಇದೆ. ಏಹಾಪೋಹ ಏನೋ ಮಾಡಿದ್ವಿ, ಬಂದ್ವಾ, ತಕೊಂಡ್ವಾ, ಓದ್ವಾ ಅಂತೆಲ್ಲ ಮಾಡಕ್ ಹೋದ್ವಿ ಅಂತಾದ್ರೆ ಮಾರ್ಕೆಟ್ ಅದು ಇಂಥ ಟೈಮಲ್ಲಿ ಮಾರ್ಕೆಟ್ ನೋಡಿ, ಆಲ್ ಟೈಮ್ ಹೈಯಲ್ಲಿರೋ ಟೈಮಲ್ಲಿ ಈಗ 4 ದಿವಸದಿಂದ ಮಾರ್ಕೆಟ್ ಎಲ್ಲೂ ಮೂವ್ ಆಗ್ತಾ ಇಲ್ಲ, ಅದೇ ಜಾಗದಲ್ಲಿ ಸ್ಟಕ್ ಆಗಿ ಕೂತಿದ್ದಾರೆ. ಅಂದ್ರೆ ಕನ್ಸಾಲಿಡೇಟ್ ಆಗ್ತಾ ಇದೆ, ಕರೆಕ್ಟ್ ಅಲ್ವಾ? ಈ ಕನ್ಸಾಲಿಡೇಷನ್ ಆಗಿ ಮತ್ತೆ ಬ್ರೇಕ್ ಆಗಿ ಹೋಗ್ಬೇಕು, ಇಲ್ಲ ಡೌನ್ ಬರಬೇಕು. ಇದು ಆಗೋವರೆಗೆ ನಾವು ಸುಮ್ಮನೆ ಇರಬೇಕು. ಬಟ್ ನಮ್ಗೆ ಏನಂತ ಹೇಳಿದ್ರೆ ಅರ್ಜೆನ್ಸಿ, ನಮ್ಮಲ್ಲ discipline ಬ್ರೇಕ್ ಇದೆಲ್ಲ ಮಾಡಕ್ ನಾವು ಹೊರಡ್ತೀವಿ. ಇದರಿಂದಾಗಿ ಲಾಸಸ್ ಗಳನ್ನ ಜಾಸ್ತಿ ಮಾಡ್ತಾ ಇದೀವಿ, ಕರೆಕ್ಟಾ? ಸೊ option BUYER ಹೌದಂತ ಹೇಳಿದ್ರೆ ಅದ್ ಹೇಳ್ತಲ್ಲ, ಕಣ್ಣಿಗೆ ಎಣ್ಣೆ ಇಟ್ಟು ಕೆಲಸ ಮಾಡ್ಬೇಕು ಅಂತ, ಆ ರೀತಿ ಡಬಲ್ ಜಾಗೃತಿಯಲ್ಲಿ ಮಾಡ್ಬೇಕು. ಆಪ್ಷನ್ ಸೆಲ್ಲರ್ಸ್ಗಳು ಸ್ವಲ್ಪ ಅಜಾಗೃತಿ ಇದ್ರೂ ನಡೆಯುತ್ತೆ. ಸೊ ಇದು ನನ್ನ ಪಾಯಿಂಟ್ ಆಫ್ ವ್ಯೂ. ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನಂತ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ಲರಿಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you, thank you very much.